ಹಾವಂಜೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಳಲಗಿರಿ ದೊಂಪದ ಕುಮೆರಿಯಲ್ಲಿರುವ ಬಸ್ ಸ್ಟ್ಯಾಂಡ್ ಈ ಮೊದಲು ವಿಜಯ ಬ್ಯಾಂಕ್ನ ವತಿಯಿಂದ ನಿರ್ಮಿಸಲ್ಪಟ್ಟ ಸಾರ್ವಜನಿಕ ಬಸ್ ಸ್ಟ್ಯಾಂಡ್ ಆಗಿದ್ದು, ಸುಮಾರು 2 ವರ್ಷದ ಹಿಂದೆ ಬಸ್ ಸ್ಟ್ಯಾಂಡಿಗೆ ತಾಗಿಕೊಂಡಿರುವ ದೊಡ್ಡದಾದ ಮರದ ಕೊಂಬೆ ಬಿದ್ದು 4 ಸ್ತಂಭಗಳು ಬಿರುಕುಬಿಟ್ಟಿದ್ದು ತುಂಬ ಅಪಾಯಕಾರಿ ಸನ್ನಿವೇಶದಲ್ಲಿದೆ. ಈಗಲೂ ಮಳೆ ಬೀಳುವ ಸಂದರ್ಭದಲ್ಲಿ ಬಹಳ ಅಪಾಯ ಎದುರಾಗುವ ಸಾಧ್ಯತೆ ಇದೆ. ಈ ಬಸ್ ಸ್ಟ್ಯಾಂಡಿನ ಹತ್ತಿರ ಅಂಗನವಾಡಿ ಕೇಂದ್ರ ಇದ್ದು, ಈ ಅಂಗನವಾಡಿ ಕಾಂಪೌಂಡ್ನ ಮೇಲೆ ಈ ಬಸ್ ಸ್ಟ್ಯಾಂಡ್ ಬೀಳದಂತೆ ಒಂದು ಮರದ ತುಂಡನ್ನು ಅಂಗನವಾಡಿ ಕಾಂಪೌಂಡ್ಗೆ ಇಟ್ಟಿದ್ದಾರೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಂಗನವಾಡಿಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಇದೇ ಬಸ್ ಸ್ಟ್ಯಾಂಡ್ ಬಳಿಯಲ್ಲೇ ಸಂಚರಿಸ್ತಾ ಇರ್ತಾರೆ. ಈ ಬಸ್ ಸ್ಟ್ಯಾಂಡ್ ಒಳಗೆ ಬಸ್ ಕಾಯಲು ಸಾರ್ವಜನಿಕರು ಯಾವಾಗಲೂ ಕೂತ್ಕೊಂಡಿರ್ತಾರೆ. ಈ ಬಸ್ ಸ್ಟ್ಯಾಂಡ್ ಬಿದ್ದರೆ ದೊಡ್ಡ ಅನಾಹುತ ಆಗೋದು ಖಂಡಿತ. ಮತ್ತೊಂದು ವಿಶೇಷ ಅಂದರೆ, ಈ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಮತ್ತೊಂದು ಸಾರ್ವಜನಿಕ ಪಶು ಆಸ್ಪತ್ರೆ ಇದ್ದು, ಇಲ್ಲಿಗೆ ರೈತರು ತಮ್ಮ ಜಾನುವಾರುಗಳನ್ನು ಆರೋಗ್ಯ ತಪಾಸಣೆಗೆ ಕರ್ತಾ ಇರ್ತಾರೆ. ಡಾಕ್ಟರ್ ಇಲ್ಲದ ಸಮಯದಲ್ಲಿ ರೈತರು ವಿಶ್ರಾಂತಿ ಪಡೆಯಲು ಇದೇ ಬಸ್ ಸ್ಟ್ಯಾಂಡನ್ನು ಅವಲಂಬಿಸ್ತಾರೆ. ತಕ್ಷಣ ಸಂಬಂಧಪಟ್ಟವರು ಈ ಒಂದು ಬಸ್ ಸ್ಟ್ಯಾಂಡನ್ನು ದುರಸ್ತಿಪಡಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಸಾರ್ವಜನಿಕರ ಪರವಾಗಿ ಸತೀಶ್ ಪೂಜಾರಿ ಕೀಳಿಂದ ಅಧ್ಯಕ್ಷರು, ತುಳುನಾಡ ರಕ್ಷಣಾ ವೇದಿಕೆ ಬ್ರಹ್ಮಾವರ ಘಟಕ ಮತ್ತು ರತ್ನಾಕರ ಮಗುವೀರ ಸ್ಥಾಪಕ ಅಧ್ಯಕ್ಷರು ಬಿಪಿನ್ ರಾಯ್ ಸಂಘಟನೆ ಹಾವಂಜೆ ಮತ್ತು ಸ್ಥಳೀಯ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.